ಪ್ಯಾಲೆಸ್ಟೈನ್ನಲ್ಲಿ ನಡೆಯುತ್ತಿರುವ ನರಸಂಹಾರ, ಜಗತ್ತಿನ ಮೌನವೇ ದೊಡ್ಡ ಅಪರಾಧ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಾಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಮ ಗೆಳೆಯ ASK ನ್ಯೂಸ್ ಕೆಂಭಾವಿ. ತಡಮಾಡದೆ ಪ್ರಾರಂಭ ಮಾಡೋಣ. ಮಧ್ಯಪ್ರಾಚ್ಯದ ಹೃದಯದಲ್ಲಿರುವ ಗಾಜಾ, ಪ್ಯಾಲೆಸ್ಟೈನಿನ ಈ ಚಿಕ್ಕ ನೆಲದ ತುಂಡು ಇಂದಿಗೆ ರಕ್ತ ಮತ್ತು ಬೂದಿಯ ಸಮುದ್ರವಾಗಿದೆ. ಇಲ್ಲಿಗೆ ಬಾಂಬ್ ಬೀಳುವ ಶಬ್ದ ಹೊಸದೇನಲ್ಲ. ಆದರೆ ಕಳೆದ ವರ್ಷದಿಂದ ಸಾಗುತ್ತಿರುವ ದಾಳಿಗಳು ಮಾನವತೆ ತನ್ನ ಕೊನೆಯ ಉಸಿರೆಳೆದುಕೊಂಡಂತೆ ಅನುಭವವಾಗುತ್ತಿದೆ. ಪ್ರಪಂಚ ಕಣ್ಣಾರೆ ನೋಡುತ್ತಿರುತ್ತದೆ, ಆದರೆ ಮಾತನಾಡುವುದಿಲ್ಲ. ನ್ಯಾಯ ಎಂಬ ಪದ ಇಲ್ಲಿ ಅರ್ಥವಿಲ್ಲದಂತಾಗಿದೆ. ಪ್ಯಾಲೆಸ್ಟೈನ್ ಜನರ ನೋವು, ಅವರ ಕಿರುಕುಳ, ಅವರ ಹೊಟ್ಟೆಬಾಯಿಗೆ ಸಿಗದ ಆಹಾರ, ಇವೆಲ್ಲವೂ ಸುರಕ್ಷತೆ ಮತ್ತು ಆತ್ಮರಕ್ಷಣೆ ಎಂಬ ಹೆಸರಿನಲ್ಲಿ ಮುಚ್ಚಿಹಾಕಲಾಗಿದೆ. ನರಸಂಹಾರವೇ ಆಗುತ್ತಿದೆ. ಇದನ್ನು ಹೆಸರಿಡಲು ಜಗತ್ತು ಯಾಕೆ ಹೆದರುತ್ತಿದೆ? ಗಾಜಾದ ಮೇಲೆ ನಡೆದಿರುವ ನಿರಂತರ ದಾಳಿಗಳು ಕೇವಲ ಯುದ್ಧವಲ್ಲ, ಇದು ನಿರ್ದಿಷ್ಟ ಸಮುದಾಯವನ್ನು ನೆಲಸಮ ಮಾಡುತ್ತಾ ಅವರ ಭವಿಷ್ಯವನ್ನೇ ಸುಟ್ಟುಹಾಕುವ ಅಪರಾಧ. ಮಕ್ಕಳೂ ಸುರಕ್ಷಿತರಲ್ಲ, ಮಹಿಳೆಯರೂ ಟಾರ್ಗೆಟ್. ಆಸ್ಪತ್ರೆಗಳು, ಶಾಲೆಗಳು, ಮಸೀದಿಗಳು, ಆಶ್ರಯ ಕೇಂದ್ರಗಳು, ಯಾವ ಸ್ಥಳವೂ ಸುರಕ್ಷಿತವಲ್ಲ. ಇದು ಸ್ಪಷ್ಟವಾಗಿ ನರಸಂಹಾರ. ಆದರೆ ಜಗತ್ತು ಪರಿಶೀಲಿಸುತ್ತಿದ್ದೇವೆ, ಚಿಂತೆ ವ್ಯಕ್ತಪಡಿಸುತ್ತಿದ್ದೇವೆ ಎಂಬ ಖಾಲಿ ಮಾತುಗಳ ಮೂಲಕ ತನ್ನ ಜವಾಬ್ದಾರಿಯಿಂದ ತಪ್ಪಿಸಿಕೊಂಡಿದೆ. ಇಸ್ರೇಲ್ ದಾಳಿಗಳ ಪ್ರಮಾಣ ಬದುಕಲು ಸಾಧ್ಯವಾಗದ ಮಟ್ಟ. ಗಾಜಾದ ಜನಸಂಖ್ಯೆಯ ಅರ್ಧಕ್ಕಿಂತ ಹೆಚ್ಚು ಮಕ್ಕಳು. ಇಂತಹ ಪ್ರದೇಶದ ಮೇಲೆ ದಿನಗೂಲಿ ಬಾಂಬ್ ಬೀಳುವುದು, ವಿದ್ಯುತ್, ನೀರು, ಆಹಾರ, ಔಷಧಿಗಳನ್ನು ಸಂಪೂರ್ಣ ಕಡಿತಗೊಳಿಸುವುದು, ಇದು ಯುದ್ಧವಲ್ಲ, ಜನರನ್ನು ನಿಧಾನವಾಗಿ ಕೊಲ್ಲುವ ಕ್ರೂರ ವಿಧಾನ. ಶೇಕಡವಾರು ಜನರು ತಮ್ಮ ಮನೆ ಕಳೆದುಕೊಂಡಿದ್ದಾರೆ, ತಮ್ಮ ಕುಟುಂಬದವರನ್ನು ಕಳೆದುಕೊಂಡಿದ್ದಾರೆ. ಶವಪೆಟ್ಟಿಗೆ ಸಿಗದ ಕಾರಣ ಮಕ್ಕಳನ್ನು ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಹೂಳುತ್ತಿದ್ದಾರೆ. ಇವನ್ನೆಲ್ಲ ನೋಡುವಾಗ ಒಂದು ಪ್ರಶ್ನೆ ಮೂಡುತ್ತದೆ: ಮಾನವ ಹಕ್ಕುಗಳು ಅಂದರೆ ಏನು? ಅವು ಯಾರಿಗೆ ಮಾತ್ರ ಅನ್ವಯಿಸುತ್ತವೆ? ಮೇನ್ ಸ್ಟ್ರೀಮ್ ಮಾಧ್ಯಮಗಳ ದ್ವಂದ್ವ ಧೋರಣೆ. ಜಗತ್ತಿನ ದೊಡ್ಡ ಮಾಧ್ಯಮಗಳು ಪ್ಯಾಲೆಸ್ಟೈನ್ ಪರ ನಿಂತ ಸುದ್ದಿಗಳನ್ನು ಕಡಿತಗೊಳಿಸಿ ಏಕಪಕ್ಷೀಯ ವರದಿಗಳನ್ನು ಮಾಡುತ್ತಿರುವುದು ದೊಡ್ಡ ಸಂಚು. ಪ್ಯಾಲೆಸ್ಟೈನ್ ಜನರ ಕಷ್ಟದ ವಿಡಿಯೋಗಳನ್ನು ಚೆಕ್ ಮಾಡುತ್ತೇವೆ ಎಂದು ತೆಗೆಯುವರು. ಇಸ್ರೇಲ್ ಪರ ಮಾತನಾಡುವ ಮತಾಂತರ ಪತ್ರಕರ್ತರು, ರಾಜಕಾರಣಿಗಳನ್ನು ಮಾತ್ರ ಪ್ರಸಾರ ಮಾಡುತ್ತಾರೆ. ಇದು ನಿಜವಾದ ಮಾಹಿತಿ ಯುದ್ಧ. ಸತ್ಯವನ್ನು ದಮನಿಸಿ ಸುಳ್ಳಿಗೆ ವೇದಿಕೆ ನೀಡುವುದು ಯುದ್ಧಕ್ಕಿಂತಲೂ ಭಯಾನಕ. ಸಂಯುಕ್ತ ರಾಷ್ಟ್ರಗಳ ವಿಫಲತೆ. ಸಂಯುಕ್ತ ರಾಷ್ಟ್ರ ಸಂಸ್ಥೆ ತನ್ನ ಪಾತ್ರವನ್ನು ಸಂಪೂರ್ಣ ಕಳೆದುಕೊಂಡಿದೆ. ನಿರ್ಧಾರಗಳು ವೀಟೋ ಆಗುತ್ತವೆ, ನಿಲುಪು ಮಾತುಗಳು ಮಾತ್ರ, ಯಾವುದೇ ಕಠಿಣ ಕ್ರಮವಿಲ್ಲ. ಇದು ಪ್ಯಾಲೆಸ್ಟೈನ್ ಜನರಿಗೆ ನೀಡುವ ಅತಿದೊಡ್ಡ ಅನ್ಯಾಯ. ಜಗತ್ತಿನ ಶಕ್ತಿ ಕೇಂದ್ರಗಳು ಮೌನವಾಗಿರುವಾಗ ಗಾಜಾದ ಒಂದು ತಾಯಿ ತನ್ನ ಮರಣ ಹೊಂದಿದ ಮಗುವಿನ ದೇಹವನ್ನು ಹಿಡಿದುಕೊಂಡು ಅತ್ತರೂ ಆ ಅಳು ಯಾರಿಗೂ ಕೇಳಿಸುವುದಿಲ್ಲ.
ಮಕ್ಕಳ ಮೇಲೆ ನಡೆದಿರುವ ಹಿಂಸೆ. ಗಾಜಾದ ಮಕ್ಕಳಿಗೆ ಬಾಲ್ಯವೇ ಇಲ್ಲ, ಶಾಲೆಗೆ ಹೋಗುವ ಹಾದಿಯೇ ಇಲ್ಲ. ಆಟದ ಮೈದಾನವೆಂದರೆ ಕುಸಿಲ ಕಟ್ಟಡಗಳ ಅವಶೇಷ, ಬಾಂಬ್ಗಳ ಶಬ್ದವೇ ಲಾಲಿಗೀತೆ. ಜಗತ್ತು ಮಕ್ಕಳಿಗೆ ಸಂರಕ್ಷಣೆ ಕೊಡಬೇಕಾದಾಗ ಗಾಜಾದ ಮಕ್ಕಳು ಶವಪೆಟ್ಟಿಗೆಯಲ್ಲೇ ಭವಿಷ್ಯ ನೋಡುತ್ತಿದ್ದಾರೆ. ಇದಕ್ಕಿಂತ ದೊಡ್ಡ ದೌರ್ಜನ್ಯವೇನು? ಆಸ್ಪತ್ರೆಗಳನ್ನು ಗುರಿ ಮಾಡಿದ ದಾಳಿಗಳು ಯುದ್ಧ ಅಪರಾಧದ ಶಿಖರ. ವೈದ್ಯರು ಕಾರ್ಯನಿರ್ವಹಿಸುತ್ತಿರುವ ಆಸ್ಪತ್ರೆಗಳು, ಶಸ್ತ್ರಚಿಕಿತ್ಸೆಯ ಮಧ್ಯದಲ್ಲಿರುವ ರೋಗಿಗಳು, ಇನ್ಕ್ಯುಬೇಟರ್ನಲ್ಲಿರುವ ಮಕ್ಕಳು, ಇವರನ್ನೆಲ್ಲ ಮಣ್ಣು ಮಾಡುವುದು ಯಾವ ರೀತಿಯ ರಕ್ಷಣಾ ಕ್ರಮ? ಆಮ್ಲಜನಕ ಇಲ್ಲ, ಔಷಧಿ ಇಲ್ಲ, ವೈದ್ಯರ ಮೇಲೆ ದಬ್ಬಾಳಿಕೆ, ರೋಗಿಗಳ ಮೇಲೆ ದಾಳಿ. ಇದು ಯುದ್ಧವಲ್ಲ, ಇದು ನರಸಂಹಾರ ಎಂದು ಜಗತ್ತೇ ಒಪ್ಪಿಕೊಳ್ಳಬೇಕಾದ ಸಮಯ. ಪ್ಯಾಲೆಸ್ಟೈನ್ ಜನರ ಹೋರಾಟ ಬದುಕುಳಿಯುವ ಯುದ್ಧ. ಪ್ಯಾಲೆಸ್ಟೈನಿಗರಿಗೆ ಆಯ್ಕೆ ಇಲ್ಲ. ಬದುಕಬೇಕು, ತಮ್ಮ ನೆಲ ರಕ್ಷಿಸಬೇಕು, ತಮ್ಮ ಕುಟುಂಬ ಉಳಿಸಬೇಕು. ಅವರ ಹೋರಾಟ ಸಾದಾ ರಾಜಕೀಯವಲ್ಲ, ಅದು ಅಸ್ತಿತ್ವದ ಹೋರಾಟ. ಜಗತ್ತು ಅವರನ್ನು ಒಬ್ಬರ ತಪ್ಪು ಮತ್ತೊಬ್ಬರ ತಪ್ಪು ಎಂಬ ದ್ವಂದ್ವ ವಿವಾದಗಳೊಳಗೆ ತಳ್ಳುತ್ತದೆ. ಆದರೆ ಪ್ಯಾಲೆಸ್ಟೈನ್ ಜನರ ಕಣ್ಣೀರು, ರಕ್ತ, ತೊಂದರೆಗಳಿಗೆ ಈ ಡಿಬೇಟ್ ಒಳ್ಳೆಯ ಕಾರಣವಲ್ಲ. ಜಾಗತಿಕ ಪ್ರತಿಭಟನೆಗಳು. ಜನ ಜಾಗೃತರಾಗುತ್ತಿದ್ದಾರೆ. ಸರ್ಕಾರಗಳು ಮೌನವಾಗಿದ್ದರೂ ಜಗತ್ತಿನ ಜನತೆ ಮೌನವಾಗಿಲ್ಲ. ಲಕ್ಷಾಂತರ ಜನ ಲಂಡನ್, ನ್ಯೂಯಾರ್ಕ್, ಪ್ಯಾರಿಸ್, ಇಸ್ತಾನ್ಬುಲ್ ಸೇರಿ ಹಲವು ನಗರಗಳಲ್ಲಿ ಪ್ಯಾಲೆಸ್ಟೈನ್ ಪರ ಬೃಹತ್ ಹೋರಾಟ, ಸೀಸ್ ಫೈರ್ಗಾಗಿ ಒತ್ತಾಯ. ಜನರಿಗೆ ಉಳಿದಿರುವ ಕೊನೆಯ ಹಕ್ಕು, ನಾವು ಅನ್ಯಾಯ ಸಹಿಸೋದಿಲ್ಲ ಎಂಬ ಕೂಗು. ಸೋಷಿಯಲ್ ಮಾಧ್ಯಮ ನಿಜವಾದ ಸತ್ಯ ಹೊರಬರುತ್ತಿದೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳ ಮೂಲಕ ಪ್ಯಾಲೆಸ್ಟೈನರು ತಾವು ಎದುರಿಸುತ್ತಿರುವ ನಿಜವಾದ ಭೀಕರತೆಯನ್ನು ಜಗತ್ತಿಗೆ ತಲುಪಿಸುತ್ತಿದ್ದಾರೆ. ತಾಯಿ ಮಗು ಕಳೆದುಕೊಂಡ ನೋವು, ರಕ್ತಭರಿತ ರಸ್ತೆಗಳು, ಧ್ವಂಸವಾಗಿರುವ ಮನೆಗಳು, ಇವೇ ನಿಜವಾದ ವರದಿಗಳು. ಆದರೆ ಇವನ್ನೆಲ್ಲ ನೀತಿ ಮಾರ್ಗದರ್ಶಿ ಉಲ್ಲಂಘನೆ ಎಂದು ತೆಗೆದುಹಾಕುವುದು ಸ್ವತಂತ್ರ ಜಗತ್ತಿಗೆ ಕಲಂಕ. ಮಾನವತೆಗೆ ತಕ್ಷಣದ ಪ್ರಶ್ನೆ. ಈ ಯುದ್ಧದಲ್ಲಿ ಎರಡು ಪಕ್ಷಗಳ ಹೆಸರುಗಳನ್ನು ಮರೆತುಬಿಡಿ. ಒಂದು ಸರಳ ಪ್ರಶ್ನೆ. ರಕ್ತದ ಬಣ್ಣ ಒಂದೇ, ನೋವಿನ ಆಳ ಒಂದು. ಹಾಗಿದ್ದರೂ ಯಾಕೆ ಮಾನವತೆ ಎರಡು ಭಾಗವಾಗುತ್ತದೆ? ನರಸಂಹಾರವನ್ನು ಸಮರ ಎಂದು ಕರೆಯುವುದು ಅಪರಾಧ. ಪ್ಯಾಲೆಸ್ಟೈನ್ನ ಮೇಲೆ ನಡೆಯುತ್ತಿರುವ ಅನ್ಯಾಯವನ್ನು ರಾಜಕೀಯ ಎಂದು ಮುಚ್ಚಿಹಾಕುವುದು ಪಾಪ. ಸಮಾರೋಪ. ಮೌನವೇ ಅತ್ಯಂತ ದೊಡ್ಡ ಅಪರಾಧ. ಇವತ್ತು ಗಾಜಾ ಆಕಾಶದಲ್ಲಿ ಬಾಂಬ್ ಬೀಳುತ್ತದೆ. ನಾಳೆ ಯಾರು? ಮಾನವ ಹಕ್ಕುಗಳು ಯಾರಿಗಾವೆ? ಎಲ್ಲಿ ಅಂತ್ಯ? ಪ್ಯಾಲೆಸ್ಟೈನ್ ರಕ್ತದಲ್ಲಿ ಬರುವುದು ಕೇವಲ ಯುದ್ಧದ ಬೆಲೆ ಅಲ್ಲ, ಅದು ಜಗತ್ತಿನ ಮಾನವತೆಯ ಸೋಲಿನ ಬೆಲೆ. ಯುದ್ಧ ನಿಲ್ಲಬೇಕು, ನರಸಂಹಾರ ನಿಲ್ಲಬೇಕು, ಪ್ಯಾಲೆಸ್ಟೈನ್ಗೆ ನ್ಯಾಯ ಸಿಗಬೇಕು. ಅದರ ತನಕ ನಾವು ಮೌನವಾಗಿದ್ದರೆ ನಾವು ಕೂಡ ಅಪರಾಧಿಗಳು. ಇವತ್ತಿನ ಈ ಎಸ್ಕೆ ನ್ಯೂಸ್ ಚಾನೆಲ್ ಕೆಂಭಾವಿ ಮುಕ್ತಾಯ ಮಾಡುತ್ತೇನೆ. ಮತ್ತೆ ನಾಳೆ ಮುಂಜಾನೆ ಆರು ಗಂಟೆಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.